Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊಂತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಗೃಹಲಕ್ಷ್ಮಿ ಯೋಜನೆಯ 15ನೇ ಕಂತಿನ ಹಣದಲ್ಲಿ ಒಂದು ಬಿಗ್ ಅಪ್ಡೇಟ್ ಬಂದಿದೆ ಅಂತಾನೆ ಹೇಳ್ಬೋದು. ಸೊ ಆ ಒಂದು ಅಪ್ಡೇಟ್ ಅನ್ನ ತಿಳಿಸ್ಕೊಡ್ತೀನಿ. ಜೊತೆಗೆ KSRTC ಸಿಬ್ಬಂದಿಗಳ ಕಡೆಯಿಂದ ಮುಷ್ಕರ ನಡೀತಾ ಇದೆ. ಸೊ ಅದ್ರ ಬಗ್ಗೆನೂ ಅಪ್ಡೇಟ್ ಅನ್ನ ತಿಳಿಸ್ಕೊಡ್ತೀನಿ. BPL ration card APL ಗೆ ಕನ್ವರ್ಟ್ ಆಗಿತ್ತು, ಜೊತೆಗೆ ಸಸ್ಪೆಂಡ್ ಕೂಡ ಆಗಿತ್ತು. ಸೊ ಇಂಥವ್ರಿಗೆ ಕಾರ್ಡ್ಗಳನ್ನ ಹಿಂದಿರುಗಿಸಿದ್ದಾರೆ ಅಂತಾನೆ ಹೇಳ್ಬೋದು. ಅದ್ರ ಜೊತೆಗೆ ಜೊತೆಗೆ ಇನ್ನೊಂದು ಗುಡ್ ನ್ಯೂಸ್ ಅನ್ನ ನೀಡಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ಮಿಸ್ ಮಾಡದೆ ಈ ಒಂದು ವಿಡಿಯೋನ ಕೊನೆವರೆಗೂ ಕೂಡ ನೋಡಿ. ಈ ಒಂದು ಮೂರು ಅಪ್ಡೇಟ್ಗಳು ತುಂಬಾನೇ ಇಂಪಾರ್ಟೆಂಟ್ ಅಂತಾನೆ ಹೇಳ್ಬೋದು. ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರೂ ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ಸೊ ಪ್ಲೀಸ್ ಬೇಗ ಬೇಗ Subscribe ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿ ಕಾಣ್ತಿರುವಂತಹ ಒಂದು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Then all ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ಹೊಸ ವಿಡಿಯೋದ ನೋಟಿಫಿಕೇಶನ್ ಎಲ್ಲರಿಗಿಂತ ಮೊದಲು ನಿಮಗೆ ರೀಚ್ ಆಗುತ್ತೆ. ಸೊ ಎಲ್ಲರಿಗಿಂತ ಮೊದಲು ವಿಡಿಯೋನ ನೀವೇ ನೋಡಬಹುದು. ಒಂದು ವೇಳೆ ಏನಾದರೂ ಫೇಸ್ಬುಕ್ ಪೇಜಲ್ಲಿ ವಿಸಿಟ್ ಮಾಡಿದ್ರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, Like ಮಾಡಿ, Comment ಮಾಡಿ, Share ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ಫಾಲೋ ಮಾಡ್ಕೊಂಡು Subscribe ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇದ್ರೆ ಎಲ್ಲರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. ಎಸ್ ಫ್ರೆಂಡ್ಸ್, ನಿಮಗೆ ಆಲ್ರೆಡಿ ತಿಳಿದಿರೋ ಹಾಗೆ KSRTC ಸಿಬ್ಬಂದಿಯವರ ಕಡೆಯಿಂದ ಏನಾಗ್ತಾ ಇದೆ, ಮುಷ್ಕರಕ್ಕೆ ಇಲ್ಲಿ ಎಲ್ಲ ಒಂದು ಸಿದ್ಧತೆಯನ್ನ ಮಾಡ್ಕೊಂಡಿದ್ದಾರೆ. ಜೊತೆಗೆ ಡಿಸೆಂಬರ್ 9ನೇ ತಾರೀಕು ಏನ್ ಬೆಳಗಾವಿ ಚಾಲೂ ಮಾಡೋದಕ್ಕೆ ಒಂದು ಡಿಸೈಡ್ ಅನ್ನ ಮಾಡ್ಕೊಂಡಿದ್ದಾರೆ. ಸೊ ಇದನ್ನ ಏನಕ್ಕೆ ಮಾಡ್ತಿದ್ದಾರೆ ಅಂತ ನೋಡೋದಾದ್ರೆ 38 ತಿಂಗಳ ಒಂದು PF ಹಣವನ್ನ ಅವರು ಬಿಡುಗಡೆ ಮಾಡ್ಬೇಕಂತೆ. ಸೊ ಇದು ಅಲ್ಲದೆ ಇನ್ನೂ ಅತಿ ಹೆಚ್ಚು ಯಾವ್ಯಾವ್ದೋ ದುಡ್ಡು ಬರಬೇಕು ಅಂತ ಒಂದು ಲಿಸ್ಟ್ ಅನ್ನು ಕೂಡ ಕೊಟ್ಟಿದ್ದಾರೆ. ಇದ್ರ ಜೊತೆಗೆ ಏನಂತ ಅಂದ್ರೆ ಇವಾಗ ಬಿಜೆಪಿ ಸರ್ಕಾರ ಇದ್ದಾಗ್ಲೇನೆ 1,000 ಚಿಲ್ಲರೆ ಅಂತ ಅಂದ್ರೆ ಹತ್ತತ್ರ 1,500 ಅಥವಾ 250 ಕೋಟಿ ಹಣ ಯಾವುದೋ ಒಂದು ಬಿಡುಗಡೆ ಮಾಡಬೇಕಾಗಿತ್ತಂತೆ. ಸೊ ಅದಲ್ಲದೆ ಇವಾಗಲೂ ಕೂಡ ಇವಾಗಿನ ಒಂದು ಸರ್ಕಾರ ಕಾಂಗ್ರೆಸ್ ಸರ್ಕಾರ ಇರೋದು. ಸೊ ಇದ್ರದ್ದು ಕೂಡ ಹ್ಯಾಡ್ ಆಗ್ಬಿಟ್ಟು ಅತಿ ಹೆಚ್ಚು ಇಲ್ಲಿ ಹಣ ಬಿಡುಗಡೆಯನ್ನ ಮಾಡಬೇಕು. 38 ತಿಂಗಳ PF ಆಗಿರ್ಬೋದು ಅಥವಾ ರಿಟೈರ್ಡ್ ಆಗಿರೋರಿಗೆ ಪೆನ್ಷನ್ ಹಣ ಆಗಿರ್ಬೋದು. ಸೊ ಈ ರೀತಿ ಏನ್ ಕೊಡ್ತಿರ್ತಾರೆ ಈ ಒಂದು ಹಣವನ್ನ ಬಿಡುಗಡೆ ಮಾಡಿಲ್ಲ. ಸೊ ಹಾಗಾಗಿ ಏನ್ ಮಾಡಿದ್ದಾರೆ, ಇಲ್ಲಿ ಬೆಳಗಾವಿ ಚಾಲೂ ಮಾಡೋದಕ್ಕೆ ಇಲ್ಲಿ ಡಿಸೈಡ್ ಅನ್ನ ಮಾಡ್ಕೊಂಡಿದ್ದಾರೆ. ಇಲ್ಲಿ 9ನೇ ತಾರೀಕು ಒಂದು ಮನವಿ ಪತ್ರವನ್ನ ಕೊಡ್ತಾರಂತೆ. ಆನಂತರ ಸರ್ಕಾರ ಏನು ಒಂದು ರಿಪ್ಲೈ ಮಾಡುತ್ತೆ, ಅಕಸ್ಮಾತ್ ಏನಾದ್ರೂ ಇಲ್ಲಿ ಅವರಿಗೆ ತಕ್ಕಂತೆ ಒಂದು ರಿಪ್ಲೈ ಬರಲಿಲ್ಲ ಅಂತ ಅಂದ್ರೆ 31 ಅಂತ ಅಂದ್ರೆ ಡಿಸೆಂಬರ್ 31 ಆಲ್ಮೋಸ್ಟ್ ಇನ್ನ ಜನವರಿ ನ್ಯೂ ಇಯರ್ ಇರುತ್ತೆ. ಸೊ ಅವ್ರೇನಾದ್ರೂ 31ನೇ ತಾರೀಕು ಮುಷ್ಕರವನ್ನ ಸ್ಟಾರ್ಟ್ ಮಾಡಿದ್ರೆ ನ್ಯೂ ಇಯರ್ ಸ್ವಲ್ಪ ಪ್ರಾಬ್ಲಮ್ ಆಗೇ ಆಗುತ್ತೆ ಅಲ್ವಾ. ಸೊ ಹಾಗೆ ನೋಡ್ಬೇಕಾಗಿದೆ ಏನ್ ಮಾಡ್ತಾರೆ ಅನ್ನೋದು ಇನ್ನೂ ಕೂಡ ಗೊತ್ತಿಲ್ಲ. ಸರ್ಕಾರದ ಒಂದು ಡಿಸೈಡ್ ಏನಿರುತ್ತೆ ಅನ್ನೋದ್ರ ಬಗ್ಗೆ ನಾವು ಯೋಚಿಸಬೇಕಾಗಿದೆ ಅಂತಾನೆ ಹೇಳ್ಬೋದು. ಸೊ ನೋಡೋಣ, ಇದ್ರ ಬಗ್ಗೆ ಇನ್ನೇನಾದ್ರೂ ಹೊಸ ಅಪ್ಡೇಟ್ ಬಂದ್ರೆ ತಿಳಿಸ್ಕೊಡ್ತೀನಿ. ನೆಕ್ಸ್ಟ್ BPL ration card ಏನಿದೆ, ಸೊ ಆ ಒಂದು BPL ration card suspend ಆಗಿತ್ತು, ಜೊತೆಗೆ APL ಗೆ ಕನ್ವರ್ಟ್ ಆಗಿತ್ತು. ಇವಾಗ ಏನ್ ಮಾಡಿದ್ರು, ಒಂದು ವಾರದೊಳಗಡೆ ಈ ರೀತಿ ಯಾವುದೇ ಪ್ರಾಬ್ಲಮ್ ಆಗಿದ್ರು ಕೂಡ ನೀವು ಅರ್ಹತೆಯನ್ನ ಪಡ್ಕೊಂಡು ನಿಮ್ಮ ಕಾರ್ಡ್ ಸಸ್ಪೆಂಡ್ ಆಗಿ APL ಗೆ ಕನ್ವರ್ಟ್ ಆಗಿದ್ರೆ ನಿಮಗೆ ಕೊಡ್ತೀವಿ ಅಂತ ಹೇಳಿದ್ರು. ಅದೇ ರೀತಿಯಲ್ಲಿ ಇವಾಗ ಫಲಾನುಭವಿಗಳಿಗೆ ಕೊಟ್ಟಿದ್ದಾರೆ ಕೂಡ. ಕೆಲವೊಂದು ಫಲಾನುಭವಿಗಳು ಆಲ್ರೆಡಿ ಪಡ್ಕೊಂಡಿದ್ದಾರೆ. ಸೊ ಈ ರೀತಿ ಆಗಿತ್ತಲ್ವಾ, ಆಲ್ಮೋಸ್ಟ್ ಒಂದ್ ತಿಂಗಳಲ್ಲಿ ಅಕ್ಕಿಯನ್ನ ಕೊಡ್ತಾರೆ ಅಲ್ವಾ. ಸೊ ಆ BPL ration card ಈ ಅಕ್ಕಿಯನ್ನ ತೆಗೆದುಕೊಳ್ಳೋದಕ್ಕೆ ಹೋದಾಗ ಕೆಲವು ಫಲಾನುಭವಿಗಳಿಗೆ ಈ ರೀತಿ ಆಗಿದೆ ಅಂತ ಗೊತ್ತಾಗಿದ್ದು, ಅವಾಗ ಅಕ್ಕಿಯನ್ನು ಅವರಿಗೆ ವಿತರಣೆ ಮಾಡಿಲ್ಲ. ಸೊ ಹಾಗಾಗಿ ಇಲ್ಲಿ ಏನ್ ಹೇಳಿದೆ ಸರ್ಕಾರ ಅಂತ ಅಂದ್ರೆ, ನಿಮಗೆ ಏನು ಪಡೆಯೋದಕ್ಕೆ ಹೋದಾಗ ನಿಮಗೆ ಅಕ್ಕಿಯನ್ನ ಕೊಟ್ಟಿಲ್ಲ. ಸೊ ಆ ಒಂದು ಅಕ್ಕಿಯನ್ನ 2 ತಿಂಗಳ ಅಕ್ಕಿಯನ್ನ ಕೊಡ್ತೀವಿ ಅಂತ ಇಲ್ಲಿ ಹೇಳಿದ್ದಾರೆ. 2 ತಿಂಗಳ ಅಕ್ಕಿಯನ್ನ ಇಲ್ಲಿ ಕೊಡ್ತೀವಿ ಅಂತ ಹೇಳಿದ್ರೆ ಲಾಸ್ಟ್ ಮಂತ್ ಅಲ್ಲ ಅಂತ ಅಂದ್ರೆ ಈ ಮಂತ್ ನೆಕ್ಸ್ಟ್ ಮಂತ್ ಇಂದು ಮೋಸ್ಟ್ಲಿ ಸೇರಿಸ್ಕೊಂಡು ಹೇಳಿರ್ಬೇಕು ಅನ್ಸುತ್ತೆ. ಸೊ ಈ ಮಂತ್ ಅಲ್ಲಿ ಅಲ್ವಾ ರೇಷನ್ ಕಾರ್ಡ್ ಆ ರೀತಿ ಆಗಿದ್ದು, ಸೊ ಈ ಮಂತ್ ಇಂದು ಮತ್ತೆ ನೆಕ್ಸ್ಟ್ ಮಂತ್ ಇಂದು ಸೇರಿಸ್ಕೊಂಡು 2 ತಿಂಗಳ ಹಣವನ್ನ ಕೊಡ್ತೀವಿ ಅನ್ನೋದಾಗಿ ಸರ್ಕಾರ ಒಂದು ಗುಡ್ ನ್ಯೂಸ್ ಅನ್ನ ಕೊಟ್ಟಿದೆ ಅಂತಾನೆ ಹೇಳ್ಬೋದು. ಸೊ ನೆಕ್ಸ್ಟ್ ಇವಾಗ ಗೃಹಲಕ್ಷ್ಮಿ ಯೋಜನೆ 15ನೇ ಕಂತಿನ ಹಣಕ್ಕೆ ಬರೋದಾದ್ರೆ ಆಲ್ಮೋಸ್ಟ್ ಎಷ್ಟೊಂದು ಫಲಾನುಭವಿಗಳು ಅಂತ ಅಂದ್ರೆ 3 to 4 ಫಲಾನುಭವಿಗಳು ಏನ್ ಮಾಡಿದ್ದಾರೆ ಅಂತ ಅಂದ್ರೆ ನಮಗೆ 15ನೇ ಕಂತಿನ ಹಣ ಬಂದಿದೆ ಅಂತ ಮೆಸೇಜ್ ಅನ್ನ ಮಾಡಿದ್ದಾರೆ. ಸೊ ಸ್ಕ್ರೀನ್ ಶಾಟ್ ಅಲ್ಲೂ ಕೂಡ ನಿಮಗೆ ಹಾಕ್ತೀನಿ ನೋಡಿ. ಇಲ್ಲಿ ನನಗೇನೆ ಕನ್ಫ್ಯೂಷನ್ ಆಗ್ತಿದೆ. ಸರ್ಕಾರ ನೋಡಿದ್ರೆ ನಾವು ಮಹಿಳಾ ಹಾಗೂ ಮಕ್ಕಳ ಅಭಿವೃದ್ಧಿ ಕಲ್ಯಾಣ ಇಲಾಖೆಗೆ ಹಣವನ್ನ ಕಳಿಸಿದೀವಿ, ಎಲ್ಲಾ ಒಂದು ಅಧಿಕಾರಿಗಳ ಜೊತೆ ಚರ್ಚೆಯನ್ನು ಕೂಡ ಮಾಡಿದೀವಿ, ಇನ್ನೇನು ಒಂದು ಹಣವನ್ನ ಬಿಡುಗಡೆ ಮಾಡೋದು ಬಾಕಿ ಇದೆ ಅಷ್ಟೇ ಅಂತ ಹೇಳ್ತಾ ಇದ್ದಾರೆ. ಬಟ್ ಇಲ್ಲಿ ಫಲಾನುಭವಿಗಳು 2 ಅಥವಾ 3 ಜನ ಏನ್ ಮಾಡಿದ್ರೆ ನಮಗೆ 15ನೇ ಕಂತಿನ ಹಣ ಆಲ್ರೆಡಿ ಬಂದಿದೆ ಅಂತ ಮೆಸೇಜ್ ಅನ್ನ ಹಾಕಿದ್ದಾರೆ. ಸೊ ನಮಗೆ ಟೋಟಲ್ ಕನ್ಫ್ಯೂಷನ್ ಆಗ್ತಾ ಇದೆ. ಸೊ ನೋಡ್ಬೇಕಾಗಿದೆ ಏನಾದ್ರು ಹಣ ಬರ್ತಾ ಇದೆಯಾ ಅಥವಾ ಏನಾದ್ರು ಬಿಡುಗಡೆ ಆಗಿದೆಯಾ ಇಲ್ವಾ ಅನ್ನೋದೇ ಕನ್ಫ್ಯೂಷನ್ ಅಲ್ಲಿ ಇದೆ. ಬಟ್ ಸರ್ಕಾರದವರು ಇನ್ನೂ ಬಿಡುಗಡೆ ಮಾಡಿಲ್ಲ ಅಂತ ಹೇಳ್ತಿದ್ದಾರೆ. ಫಲಾನುಭವಿಗಳು ಯಾಕೆ ಈ ರೀತಿ ಮೆಸೇಜ್ ಹಾಕಿದ್ದಾರೆ ಅನ್ನೋದೇ ಗೊತ್ತಾಗ್ತಿಲ್ಲ. ಅಕಸ್ಮಾತ್ ಸುಮ್ನೆ ಅವರು ತಾನೇ ಯಾಕೆ ಹಾಕ್ತಾರೆ ಅಲ್ವಾ, ಅಕಸ್ಮಾತ್ ಏನಾದ್ರು ಬಿಡುಗಡೆ ಆಗಿದೆಯಾ ಅನ್ನೋದ್ರ ಬಗ್ಗೆ ಒಂದು ಕ್ಲಾರಿಟಿ ಸಿಕ್ಕರೆ ನೀನು ನಾಳೆ ಅಷ್ಟರಲ್ಲಿ ಗೊತ್ತಾಗುತ್ತೆ. ಇವತ್ತು 3 ಜನ ಅಂತ ಅಂದ್ರೆ ಹಣ ಬಿಡುಗಡೆ ಆಗಿದ್ರೆ ನಾಳೆ 6 ಜನ ಮೆಸೇಜ್ ಅನ್ನ ಮಾಡ್ತಾರೆ. ಸೊ ಅವಾಗ ನಿಮಗೆ ಒಂದು ಕ್ಲಾರಿಟಿಯನ್ನ ಕೊಡ್ತೀವಿ. ಬಟ್ ಇಲ್ಲಿ ಏನ್ ಹೇಳಿದ್ರು ಸರ್ಕಾರದವರು, ಈ ತಿಂಗಳಲ್ಲಂತೂ ಆಗೋದಿಲ್ಲ, ನೆಕ್ಸ್ಟ್ ಮಂತ್ ಫಸ್ಟ್ ವೀಕ್ ಅಲ್ಲಿ ನಾವು ಹಣವನ್ನು ಬಿಡುಗಡೆ ಮಾಡೋದಾಗಿ ಒಂದು ಸಿದ್ಧತೆಯನ್ನ ಮಾಡ್ಕೊಂಡಿದ್ವಿ ಅಂತ ಹೇಳಿದ್ರು. ಬಟ್ ಏನಾದ್ರು ಬಿಡುಗಡೆ ಆಗ್ತಾ ಇದೆಯಾ ಅಂದ್ರೆ DBT set ಮಾಡಿ ಬಿಟ್ಟಿರ್ತಾರೆ ಅಲ್ವಾ, ಸೊ ಏನಾದ್ರು ಆಗಿದ್ರು ಆಗಿರ್ಬೋದು, ಹೇಳೋದಕ್ಕೆ ಆಗೋದಿಲ್ಲ. ಸೊ ನೋಡೋಣ ಯಾವಾಗ ಬಿಡುಗಡೆ ಆಗುತ್ತೆ ಎಲ್ಲರ ಖಾತೆಗೂ ಕೂಡ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಸೊ ನಿಮ್ಗೆ ಏನಾದ್ರು ಹಣ ಬಂತು ಅಂತ ಅಂದ್ರೆ ಮಿಸ್ ಮಾಡಿದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ಸೊ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊಂಡು ಇಷ್ಟ ಆಗಿದ್ರೆ Like ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ಇನ್ನೂ ಕೂಡ ಫಾಲೋ Subscribe ಮಾಡ್ಕೊಂಡಿಲ್ಲ ಬೇಗ ಬೇಗ ಮಾಡ್ಕೊಳ್ಳಿ. Thank you friends, bye bye.